ಸೊ ನಾವು ಇಷ್ಟಪಡೋದಂಥದ್ದು ಗಣಪತಿ ಹಬ್ಬ ನಮ್ಮ ಪ್ರಮುಖವಾಗಿ ಈ ಗಣಪತಿ ಹಬ್ಬ ಉದ್ದೇಶ ಏನಪ್ಪ ಅಂದರೆ ಈ ಸಭೆಯ ಉದ್ದೇಶ ಒಂದು ಕಾನೂನು ಸುವ್ಯವಸ್ಥೆ ಒಂದು ಲಾ ಅಂಡ್ ಅಂದರೆ ಯಾವುದೇ ರೀತಿ ಗೋಕಾದಿ ಸಮಸ್ಯೆ ಆಗಬಾರ್ದು ಅದೇ ರೀತಿಯಾಗಿ ಪ್ರತಿಯೊಬ್ಬರು ಏನು ಅನುಮತಿ ತಗೋಬರ್ತೀರಿ ಗಣಪತಿ ಹಬ್ಬದ ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಾಲಂಟೀರ್ಸನ್ನು ನೇಮಕ ಮಾಡಬೇಕು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ವಾಲಂಟಿಯರ್ ನೇಮಕ ಮಾಡೋದು

ಕೊಟ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಒಂದು ಹೋಮ್ ಕೊಡ್ತೀವಿ ಎಲ್ಲ ಕಡೆ ಕೊಡ್ಲಿಕ್ಕೆ ಮೂರು ನೆನಪತಿ ನಾಲ್ಕು ನೆಪತಿ ಬಿಟ್ಟು ಒಂದೊಂದು ಹುಮ್ಮು ಕೊಡೋಕ್ಕೆ ಕಷ್ಟ ಮಾಡ್ತೀವಿ ಅದೇ ರೀತಿಯಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ತೈತಿ ನಮ್ಮ ಇದ್ರಾಗ ನಗರಸಭೆ ಇದಾಗ ಪ್ರತಿಯೊಬ್ರು ಅಲ್ಲಿಂದ ಪರ್ಮಿಷನ್ ತಗೋಬೇಕು ಪಿ ಆಗಿರು ನಗರಸಭೆಯಿಂದ ಪೊಲೀಸ್ ಇಲಾಖೆಯಿಂದ ಆಮೇಲೆ ಮತ್ತೆ ಇದು ಅಗ್ನಿಶಾಮಕದಿಂದ ಅನುಮತಿ ಕೊಡಬೇಕು ಅಲ್ಲಿ ವಾಲಂಟೀರ್ ನೇಮಕ ಕೊಡಕ್ ಯಾರು ವಾಲಂಟೀರ್ ಇರೋದಿಲ್ಲ ಆಮೇಲೆ ನಾನು కంపల్సరి అనుమతి తోటి మెయిన్స్ షడ్ ప్రాపర్ ఇవ్వాలి ప్రాపర్ ఆగి నిర్మాణు ఇవ మే మే కైడ్ ఆజు బజ్జు సరియీ రీతి ಇದು ಕರೆಂಟ್ ಕರೆಂಟ್ ಇಶ್ಯೂ ಹೇಳಿದ್ರಿ ಸರ್ ಅದು ಕರೆಂಟ್ ಸ್ವಲ್ಪ ನೋಡ್ಕೊಂಡು ಪ್ರಾಪರ್ ಮಾಡಿ ಸರ್ ಆಮೇಲೆ ಕ್ಲೀನ್ನೆಸ್ ಬಗ್ಗೆ ಹೇಳಿದ್ರಿ ಸ್ವಚ್ಛತಾ ಬಗ್ಗೆ ಅದು ಕಮಿಷನರ್ ಸಾಹೇಬರು ಯಾವತ್ತು ಅದಕ್ಕೆ ಇಲ್ಲ ಅಂತ ಯಾವತ್ತು ಹೇಳಿಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅದು ಸ್ವಚ್ಛತಾ ಇದ್ದು ಹಂಡ್ರೆಡ್ ಪರ್ಸೆಂಟ್ ಅಂತ ನಿಮ್ಗೆ ಆಮೇಲೆ ಒಂದು ಎಲ್ಲಾರ್ದು ಏನ್ ಆಸೆ ಇರ್ತಾರೆ ಇವಾಗ ಫಾಯರ್ ಗಾಡಿ ನಿಮ್ಮ ಕಡೆ ಮ್ಯಾನ್ ಮಾತಾಡಿ ಸರ್ ನಿಮ್ಮ ಸ್ಟೇಷನ್ ಇರೋಕ್ಕಿಂತ ಒಂದು ತಿಂಗೋ ಸರ್ಕಲ್ದಲ್ಲಿ ಫೈರ್ ಗಾಡಿ ಇಂದ್ರ ಚೆನ್ನಾಗಿರುತ್ತೆ ಸರ್ ಇದು ಹಬ್ಬ ಮುಗಿರಿ ಸರ್ ನಮ್ಮ ಮೇಲ್ನ ಅಧಿಕಾರಿ ಕೇಳಿ ಅಲ್ಲಿಗೆ ಬರೋಕೆ ಮತ್ತೆ ಸಮಸ್ಯೆ ಆಗ್ತಿದೆ ಯಾವಾಗ ಟೈಮ್ ಏರ ಗೊತ್ತಿಲ್ಲ ಒಂದು ಕೋರ್ಸ್ ಸರ್ ನಮ್ಮ ತಿಂಗೋ ಸರ್ಕಲ್ದಲ್ಲಿ ಒಂದು ಗಾಡಿ ನಿಲ್ಲಿಸಿದ್ರೆ ಅದು ಪಾಯಿಂಟ್ ಆಫ್ ಇದೆ ಮಿಲ್ ಪಾಯಿಂಟ್ ಇದೆ ಆ ಕಪ್ ಕೋಕಕ ಸರ್ಕಲ್ ಅಲ್ಲಿ ಬಂದ್ರೆ ಅಲ್ಲ ಕಡೆ ಜಿಲ್ಲೆ ಸಮಸ್ಯೆ ಆದ್ರೂ ಇಲ್ಲಿ ಹೆತ್ತು ಅದೊಂದು ನಿಮ್ಮ ಜೊತೆ ಮಾತಾಡಿ ಸಹಾಯ ಆಫೀಸದ ಜೊತೆ ಆಮೇಲೆ ಸಿಿಸಿಪಿ ಕಂಪಲ್ಸರಿ ಇರಬೇಕು ಇನ್ನೊಂದು ಯಾರಾದರೂ ಕೂಡದು ಗಲಾಟೆ ಮಾಡೋದಾಗ್ಲಿ ಬೇರೆ ಜಾತ್ರೆ ನಿಂದೆ ಮಾಡೋದಾಗ್ಲಿ ನಾವು ಮನೆಯಲ್ಲಿ ಹೋಗಾಗ ಅಲ್ಲಿ ಇಲ್ಲಿ ಏನೋ ಬೇರೆ ರೀತಿ ಮಾಡಿದ್ರೆ ರಸ್ತೆ ಒಂದಿನ ವರ್ಷ ಫಸ್ಟ್ ಹೇಳ್ತಾ ಇದ್ದೀನಿ ಒಂದು ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆ ಇದೆ ನಾವಂತರೂ ಮೂರು ಸಾವಿರ ಜನ ಮುಂದೆ ಟಾರ್ಗೆಟ್ ಮಾಡಿದ್ದೀವಿ ಫಸ್ಟ್ ಹೇಳ್ತಾ ಇದ್ದೀನಿ ಮೂರು ಸಾವಿರ ಜನ ಟಾರ್ಗೆಟ್ ಮಾಡಿದ್ವಿ ಇದೇ ಇರೋದೇ ಇವ್ರಿಗೆ ಗಡಿಪಾರ್ ಮಾಡಬೇಕಂತ ದಯವಿಟ್ಟು ಹೇಳ್ತಾ ಇದ್ದೀನಿ ಯಾರೂ ಆ ರೀತಿ ಆಸ್ಪತ್ನೆ ಕೊಡೋಂಗಿಲ್ಲ ನಿಮ್ಮ ಮೆಂಬರ್ ಕಮಿಟಿಯವ್ರಿಗೆ ಹೇಳಿ ನಿಮ್ಮ ಹುಡುಗರು ಇರ್ತಾರ ಎಲ್ಲ ಡಿಸ್ಕಷನ್ ಮಾಡ್ಕೊಳ್ಳಿ ನಮಗೆ ಗಣಪತಿ ಅಪ್ಪ ಶಾಂತ ಹೋಗ್ತದ ಮುಂದೆ ಲಕ್ಷ್ಮೀ ದೇವ್ರ ಜಾತ್ರೆ ಶಾಂತ ಹೋಗ್ಬೇಕು ಯಾರಾದ್ರೂ ಬಾಲ ಬೆಚ್ಚಿದ್ರು ಹಂಡ್ರೆಡ್ ಪರ್ಸೆಂಟ್ ಲಾಭ ಬಿಡೋದಿಲ್ಲ ಇವಾಗ ಹೇಳ್ತೀನಿ ಮೂರು ಸಾವಿರ ನಾಲ್ಕು ಸಾವಿರ ಜನ ಹೋಗಿ ಟಾರ್ಗೆಟ್ ಮಾಡಿದೀವಿ ಲಿಸ್ಟ್ ಮಾಡಿದೀವಿ ಇವಾಗ ಕೆಲಸ ಚಾಲೂ ಆಗ್ತಿದೆ ಯಾಕೆ ಕೇಸ್ ಮಾಡ್ಬೇಕು ಏನ್ ಮಾಡಿಸ್ಬೇಕು ಎಲ್ಲ ಗೊತ್ತಿದೆ ಮಾಡ್ತೀವಿ ದಯವಿಟ್ಟು ಅದಕ್ಕೆ ಆಸ್ಪತ್ರೆ ಕೊಡಬೇಡಿ ನಿಮ್ಮ ಹಿರಿಯರಾಗ್ತೀರಿ ನೀವೇನೋ ಸಜೆಸ್ಟ್ ಇರ್ತೀರಿ ಯಾರೇ ಇರ್ತೀರಿ ತಮ್ಮ ತಮ್ಮ ಹೋಗಿ ಆರಾಮಾಗಿ ಸ್ವಲ್ಪ ಹೇಳಬೇಡಿ ಮುಂದೆ ಆರಾಮಿರಾಕ್ ಆಗೋದಿಲ್ಲ ಅದು ಅಷ್ಟಾಗಲಿ ಯಾವ ದಾರು ಕುಡಿದು ಡ್ಯಾನ್ಸ್ ಮಾಡೋದು ಡಿಜೆ ಗಿದ್ದ ಪರ್ಮಿಷನ್ ಇಲ್ಲ ಇಲ್ಲ ಏನ್ ಮಾಡ್ತೀರಿ ಸೌಂಡ್ ಸ್ಪೀಕರ್ ಹಾಕೊಳ್ಳಿ ಮಾಡ್ಕೊಳ್ಳಿ ಅದು ಹೊತ್ತು ಹನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಆಮೇಲೆ ಭಜನೆ ಮಾಡಿ ಅದು ಬಿಟ್ಟು ಆ ಇದು ಮಾಡ್ತಿರಲ್ಲ ಜಾಜ್ ಏನೋ ಬೇಕಾದ್ರೆ ಜಾಂಜ್ ಮಾಡ್ಕೊಳ್ಳಿ ಅದಕ್ಕೆ ನಮ್ಮ ಇಲ್ಲ ಆಡ್ಕೊತೀರಾ ಬಟ್ ಡಿಜೆ ಯಾವ್ದು ಡಿಜೆ ಮಾಡಬೇಡಿ ನೀವು ಡಿಜೆ ಹಾಕೊಂಡ್ರಿ ನಾವು ಬಂದು ನಿಂತ್ಕೊಂಡು ಕೆಲಸ ಮಾಡೋದು ದೇವ್ರ ಬಂದು ಬೇಡ ಅಪ್ಪ ಅವತ್ತು ಭಕ್ತಿಂದ ಮಾಡೋಣ ಯಾವ ಯಾವ್ದಕ್ಕೆ ಕೆಟ್ಟ ಹಾಡ ಹಾಕಿ ಡ್ಯಾನ್ಸ್ ಮಾಡೋದು ಕೂಡುದು ಕೇಳಿ ಶಾಕು ಚೂರಿ ಅವೆಲ್ಲ ಬರ್ಕೋದಿಲ್ಲ ಬಂದಾಗಿದೆ ಬಟ್ ಈ ಥರ ಮಾಡೋದು ಬೇಡ ದಯವಿಟ್ಟು ಎಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು ನಮ್ಮ ಏನೋ ಎಲ್ಲ ಇಲಾಖೆಯಿಂದ ಮಾರ್ಗಸೂಚಿಗಳನ್ನು ಫಾಲೋ ಮಾಡಿ ಆಮೇಲೆ ಈ ಬಗ್ಗೆ ಎಲ್ಲರೂ ಆಗಮಿಸ್ತೀವಿ ಒಂದು ಧನ್ಯವಾದ ಹೇಳ್ತಾ ಈಗ ಮೊನ್ನೆ ತಸೀಲ್ದಾಸ್ ಅವರ ಅಧ್ಯಕ್ಷತೆ ವಹಿಸಿದ್ದಾರೆ ಈ ಅಧ್ಯಕ್ಷತೆ ಕುರಿತು ಆಗಿರುವಂತೇಳಿ ಮಾತಾಡ್ತಾರೆ